ನಮಸ್ಕಾರ ವೀಕ್ಷಕರೇ, ಶ್ರೀ ಶಕ್ತಿದೇವಿ ಕರುಮಾರಿ ಅಮ್ಮನ ಭಕ್ತಿ ಮಂಡಳಿ, ಸೇತುವೆ ಹತ್ತಿರ, ಮಿಲ್ಕ್ ಕಾಲೋನಿ, ಸುಬ್ರಹ್ಮಣ್ಯ ನಗರ, ಬೆಂಗಳೂರಿನಲ್ಲಿ ನಡೆದಿದ್ದು, ನಲವತ್ತೈದನೇ ವರ್ಷದ ಹೂವಿನ ಕರಗ ಮತ್ತು ಅಮ್ಮನವರ ವಾರ್ಷಿಕೋತ್ಸವವನ್ನು ಪ್ರತಿ ವರ್ಷವೂ ನಡೆಸಿರುವಂತೆ ಈ ವರ್ಷವೂ ಸಹ ಸ್ವಸ್ತಿ ಶ್ರೀ ಶಾಲಿವಾಹನ ಶಕವರ್ಷಂಗಳು ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಸರಿಯಾಗಿ ವಿಶ್ವಾವಸುನಾಮ ಸಂವತ್ಸರದ ವಸಂತ ಋತು ವೈಶಾಖ ಮಾಸ ಶುಕ್ಲಪಕ್ಷ ತಾರೀಕು ಏಳು ಐದು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರದಿಂದ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರದವರೆಗೆ ಶ್ರೀ ಮಹಾಗಣಪತಿ, ಶ್ರೀ ಸೋಮನಾಥೇಶ್ವರ, ಶ್ರೀ ವಿಷ್ಣು ದುರ್ಗಾದೇವಿ ಮತ್ತು ಶ್ರೀ ಚಕ್ರ ಸಮೇತ ಶ್ರೀ ಶಕ್ತಿದೇವಿ ಕರುಮಾರಿ ಅಮ್ಮನವರ ಸನ್ನಿಧಿಯಲ್ಲಿ ಐದು ದಿನಗಳ ಕಾಲ ವಿಶೇಷ ಅಭಿಷೇಕ, ವಿಶೇಷ ಪೂಜೆ, ದೇವಿಗೆ ಅಲಂಕಾರ ಮತ್ತು ಹೋಮಾದಿಹವನಗಳನ್ನು ನಡೆಸುವ ನಡೆಸಲು ದೇವಿಯ ಕೃಪೆಯಿಂದ ನಿಶ್ಚಯಿಸಲಾಗಿದ್ದು, ಮೊದಲನೇ ದಿನ ಅಮ್ಮನವರಿಗೆ ಹರಿಶಿನ ಕುಂಕುಮ ಅಲಂಕಾರ, ಹಸಿಕರಗ ಮತ್ತು ಕಲಶೋತ್ಸವ. ಎರಡನೆಯ ದಿನ ಅಮ್ಮನವರಿಗೆ ವಿಶೇಷ ಅಭಿಷೇಕ ನೆರವೇರಿಸಿದ್ದು, ಸಂಜೆ ಶ್ರೀದೇವಿಗೆ ಶ್ರೀ ಅರ್ಧನಾರೀಶ್ವರ ಅಲಂಕಾರ ಹಾಗೂ ಸಾಮೂಹಿಕ ಗಿರಿಜಾ ಕಲ್ಯಾಣೋತ್ಸವ. ಮೂರನೇ ದಿನ ಅಮ್ಮನವರಿಗೆ ಅಭಿಷೇಕ, ತದನಂತರ ದೇವಿಗೆ ಕರಗದ ಅಲಂಕಾರ ಮಾಡಿದ್ದು, ಸಂಜೆ ಅಮ್ಮನವರ ಕರಗ ಹೂವಿನ ಮತ್ತು ಅಗ್ನಿಕುಂಡ ಮಿಲ್ಕ್ ಕಾಲೋನಿ ಆಟದ ಮೈದಾನದಲ್ಲಿ ಹೂವಿನ ಕರಗವು ಅಮ್ಮನವರ ಸನ್ನಿಧಿಯಿಂದ ಹೊರಟು ಮಿಲ್ಕ್ ಕಾಲೋನಿ ಆಟದ ಮೈದಾನದಿಂದ ಮುಖ್ಯ ಬೀದಿಗಳ ಮೂಲಕ ರಾಜಾಜಿನಗರ ಎರಡನೇ ಹಂತ, ಸುಬ್ರಹ್ಮಣ್ಯ ನಗರದ ಮುಖ್ಯ ಬೀದಿಗಳ ಮೂಲಕ ದೇವಾಲಯವನ್ನು ತಲುಪಲಿದೆ. ನಾಲ್ಕನೇ ದಿನ ತಾಯಿಗೆ ನಾಗದೇವತೆ ಅಲಂಕಾರ ನೆರವೇರಿಸಿದ್ದು, ಕೊನೆಯ ದಿನ ಮಧ್ಯಾಹ್ನ ಸಾವಿರಾರು ಜನಕ್ಕೆ ಅನ್ನದಾನ ಪ್ರಸಾದ ವಿನಿಯೋಗ, ಸಂಜೆ ಮಿಲ್ಕ್ ಕಾಲೋನಿ, ಸುಬ್ರಹ್ಮಣ್ಯ ನಗರ ಮುಖ್ಯ ಬೀದಿಗಳಲ್ಲಿ ಅಮ್ಮನವರ ವೈಭವ ಹೂವಿನ ಪಲ್ಲಕ್ಕಿಯಲ್ಲಿ ಮೆರವಣಿಗೆ. ಗಣ್ಯರು ಈ ದೇವಸ್ಥಾನದ ಕುರಿತು ಮಾತನಾಡಿದ್ದು, ಈ ಜಾತ್ರಾ ಮಹೋತ್ಸವ ತುಂಬ ವರ್ಷಗಳಿಂದ ನಡೆಯುತ್ತಿದ್ದು, ಶ್ರೀರಾಮನವಮಿ ಹಬ್ಬದಂದು ಶುರುವಾಗಿದ್ದ ನಂತರ ದೇವಸ್ಥಾನವನ್ನು ಪ್ರತಿಷ್ಠಾಪಿಸಿದರು. ಶಕ್ತಿದೇವಿ ಕರುಮಾರಿ ಅಮ್ಮ ಜನರಿಗೆ ಒಳ್ಳೆಯದನ್ನೇ ಬಯಸುವಳು. ಆ ತಾಯಿಯನ್ನು ನಂಬಿದವರಿಗೆ ಕೈ ಬಿಡುವುದಿಲ್ಲ. ಹೀಗೆ ಸಾವಿರಾರು ಜನಗಳ ತಾಯಿಯ ಶಕ್ತಿಗೆ ಮೆಚ್ಚಿ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಕಾರ್ಯ ಮಾಡುತ್ತಿದ್ದಾರೆ ಎಂದು ದೇವಸ್ಥಾನದ ದೇವಿಯ ಶಕ್ತಿಯ ಬಗ್ಗೆ ಹೇಳಿದರು. ತದನಂತರ ಸನ್ಮಾನ್ಯ ಮಲ್ಲೇಶ್ವರಂ ಸದಸ್ಯ ಅಶ್ವಥ್ ನಾರಾಯಣ್ ಹಾಗೂ ಕಾಂಗ್ರೆಸ್ ಸದಸ್ಯ ಅನುಪಯ್ಯಂಗಾರ್ ಮಾತನಾಡಿದ್ದು, ಕಾರ್ಯಕ್ರಮಕ್ಕೆ ಒಳ್ಳೆಯ ತೂಕ ನೀಡಿದರು.
ಶಕ್ತಿದೇವಿ ಕರಿಮಾರಿ ಅಮ್ಮನ ವಾರ್ಷಿಕೋತ್ಸವ ಮತ್ತು ಕರಗ ಉತ್ಸವನ ನಲವತ್ತೈದನೇ ವರ್ಷದ ಈ ಕರಗೋತ್ಸವವನ್ನು ನಮ್ಮ ಸುಬ್ರಹ್ಮಣ್ಯ ನಗರದ ಮಿಲ್ಕ್ ಕಾಲೋನಿ ರೈಲ್ವೆ ಪ್ಯಾರಲಲ್ ರಸ್ತೆಯಲ್ಲಿ ನಡೆಯುವಂಥದ್ದು ಬಹಳ ವಿಜೃಂಭಣೆಯಿಂದ ಬಹಳ ಚೆನ್ನಾಗಿ ನಡೆಯುತ್ತೆ. ಈ ಸಂದರ್ಭದಲ್ಲಿ ನಾನು ಸಮಸ್ತ ಭಕ್ತಾದಿಗಳಿಗೆ ಶುಭಾಶಯವನ್ನು ಕೋರಿ, ಆ ತಾಯಿ ಶಕ್ತಿದೇವಿ ಕರಿಮಾರಿಯಮ್ಮನ ಆಶೀರ್ವಾದ ಎಲ್ಲರಿಗೂ ಸಲ್ಲಲಿ, ಎಲ್ಲರಿಗೂ ಆ, ಆಯುಸ್ಸು, ಆರೋಗ್ಯ, ಸಮೃದ್ಧಿ, ಶಾಂತಿ ಎಲ್ಲವೂ ಆ ತಾಯಿ ಆಶೀರ್ವಾದಿಸಲಿ. ಮತ್ತು ಪೂಜೆ ಪುರಸ್ಕಾರ ಬಹಳ ಅದ್ಭುತವಾಗಿ ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಎಲ್ಲ ಆಡಳಿತ ಮಂಡಳಿಯ ಎಲ್ಲ ಪದಾಧಿಕಾರಿಗಳು ಬಹಳಷ್ಟು ಆಸಕ್ತಿಯನ್ನು ವಹಿಸಿದ್ದಾರೆ. ಇದಕ್ಕೆ ಬೆನ್ನೆಲುಬಾಗಿ ನಿಂತಿರುವಂತವರು ನಮ್ಮ ನಿಕಟಪೂರ್ವ ನಗರಸಭಾ ಸದಸ್ಯರಾದಂತ ಮಂಜುನಾಥ್ ಅವರು, ಹಾಗೆ ನಮ್ಮ ನಾಗಣ್ಣನವರು ಜೊತೆಗಿದ್ದಾರೆ. ಎಲ್ಲ ಸಮಸ್ತ ಪದಾಧಿಕಾರಿಗಳು ಒಂದಾಗಿ ಒಗ್ಗಟ್ಟಿನಿಂದ ಬಹಳ ಅದ್ಭುತವಾಗಿ ಬಹಳ ಅದ್ಭುತವಾಗಿ ನಮ್ಮ ಬೆಂಗಳೂರು ಕರಗ ನಡೆದ ರೀತಿಯಲ್ಲೇ ಈ ಕರಗವನ್ನ ಮಾಡ್ತಾ ಇದ್ದಾರೆ.
ಇವತ್ತು ಇದು ಶಕ್ತಿ ದೇವತೆದು ಇವಾಗ ಇದು ಕರಗ ನಡೀತಿದೆ. ಇವಾಗ ಕರಗ ಮಹೋತ್ಸವ, ಸಾವಿರಾರು ಜನ ಸೇರ್ತಾರೆ. ಇದು ಆ್ಯಕ್ಚುಲಿ ತುಂಬ ವರ್ಷಗಳಿಂದ ಇವಾಗ ನಡೀತಿರೋ ಕಾರ್ಯಕ್ರಮ ಇದು. ಸಾವಿರಾರು ಜನದ ಇದು ಇದು ಅನ್ನದಾನ ಆಗತ್ತೆ ಇಲ್ಲಿ ನಾಳೆ. ಆಮೇಲೆ ತುಂಬ ಚೆನ್ನಾಗಿರೋ ಇವಾಗ ಇದು ಕರಗ ಇದಾಗತ್ತೆ. ಇವಾಗ ಅಲ್ಲಿ ಇವಾಗ ಮಿಲ್ಕ್ ಕಾಲೋನಿ ಇವಾಗ ಗ್ರೌಂಡಲ್ಲಿ ಶುರು ಮಾಡ್ತಿದ್ದಾರೆ. ಆ ದೇವಿ ಎಲ್ರಿಗೂ ಶಾಂತಿ, ಸುಖ, ನೆಮ್ಮದಿ ಕೊಟ್ಟು ಇದು ಹಾರೈಸಲಿ ಅಂತ ನಾನು ಕೇಳ್ಕೊತೀನಿ.
ಶ್ರೀ ಶಕ್ತಿದೇವಿ ಕರುಮಾರಿ ಅಮ್ಮನ ದೇವಸ್ಥಾನದ ಅರ್ಚಕರು ಮಾತನಾಡಿದ್ದು, ದೇವಸ್ಥಾನದ ಪೂಜಾ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸಹಸ್ರಾಕ್ಷಾಯ ವಿದ್ಮಹೆ ಕೃಷ್ಣವರ್ಣಾಯ ಧೀಮಹಿ ತನ್ನೋ ಕರುಮಾರಿಯಮ್ಮ ಪ್ರಚೋದಯಾತ್. ಶ್ರೀ ಶಕ್ತಿದೇವಿ ಕರುಮಾರಿಯಮ್ಮ ಭಕ್ತ ಮಂಡಳಿ ದೇವಸ್ಥಾನ ಪ್ರಾರಂಭ ಆಗಿ ಸುಮಾರು ಒಂದು ಐವತ್ತು ವರ್ಷಗಳಾಗಿರಬೇಕು. ಇದು ನಲವತ್ತೈದನೇ ವರ್ಷದ ಅಮ್ಮನವರ ಕರಗ ಮಹೋತ್ಸವ ಮತ್ತೆ ಅಗ್ನಿಕುಂಡ ಪ್ರವೇಶ ವಾರ್ಷಿಕೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷ ನಡೀತಿರುತ್ತೆ. ಇದು ನಲವತ್ತೈದನೇ ವರ್ಷದ ವಾರ್ಷಿಕೋತ್ಸವ. ಇದ್ರದ್ದು ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ಗರ್ಭಗುಡಿ ಬಂದು ಶ್ರೀಚಕ್ರ ಆಕಾರದಲ್ಲಿ ಇರುವಂತಹದ್ದು. ಮಹಾಮೇರು ಮಹಾಮೇರು ಮೇಲೆ ಗರ್ಭಗುಡಿ, ಗರ್ಭಗುಡಿ ಸುತ್ತೂರು ದುರ್ಗಾದೇವಿ ಮತ್ತೆ ಕಾಳಿಕಾಂಬ ಮತ್ತೆ ಸಪ್ತಮಾತೃಕೆಯರು. ಆ ಗರ್ಭಗುಡಿ ಆಕಾರವನ್ನು ನೋಡ್ತು ಅಂದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ ಇದು ಶ್ರೀಚಕ್ರ ಆಕಾರದಲ್ಲಿರುವಂತಹದ್ದು ಅಂತ. ಪ್ರತಿ ಶುಕ್ರವಾರ ಸಹಸ್ರಾರು ಭಕ್ತಾದಿಗಳು ಬಂದು ಅಮ್ಮನವರ ಸೇವೆಯನ್ನು ಸಲ್ಲಿಸಿ ಅವರ ಇಷ್ಟಾರ್ಥಗಳನ್ನ ಈಡೇರಿಸ್ಕೊತಾ ಇದ್ದಾರೆ. ಪ್ರತಿ ಹುಣ್ಣಿಮೆ ದಿನ ಸಾಯಂಕಾಲ ಅಮ್ಮನವರಿಗೆ ಶ್ರೀಚಕ್ರ ಒಳಗಡೆ ಗರ್ಭಗುಡಿಯಲ್ಲಿ ಶ್ರೀಚಕ್ರ ಪ್ರತಿಷ್ಠಾಪನೆಯಾಗಿದೆ.
ಅದಕ್ಕೆ ಪಂಚಾಮೃತ ಅಭಿಷೇಕ ಮತ್ತೆ ಶ್ರೀಚಕ್ರ ನವಾವರಣ ಪೂಜೆ ನಡೆಯುತ್ತೆ ಪೌರ್ಣಮಿ ದಿನ, ಪ್ರತಿ ಪೌರ್ಣಮಿಗೂ. ಅದರಲ್ಲಿ ವಿಶೇಷವಾಗಿ ತ್ರಿಮಧುರ ಪ್ರಸಾದವನ್ನು ಕೊಡ್ತೀವಿ. ತ್ರಿಮಧುರ ಪ್ರಸಾದ ಬಂದು ವಿದ್ಯಾಪ್ರಾಪ್ತಿಗಾಗಿ ಮಾಡುವಂತಹದ್ದು. ಅದನ್ನು ನಾವಿಲ್ಲಿ ಶ್ರೀಚಕ್ರಕ್ಕೆ ಅಭಿಷೇಕ ಮಾಡಿ ಅಭಿಮಂತ್ರಿಸಿ ತ್ರಿಮಧುರ ಪ್ರಸಾದವನ್ನು ಕೊಡ್ತೀವಿ. ಅದೇ ಥರ ಅಮಾವಾಸ್ಯೆ ದಿನ ಪ್ರತ್ಯಂಗಿರ ಹೋಮ ನಡೆಯುತ್ತೆ. ಆ ಹೋಮಕ್ಕೂ ಸುಮಾರು ಜನ ಸೇ ಭಕ್ತಾದಿಗಳೆಲ್ಲ ಸೇರಿ ಮಾಡುವಂಥದ್ದು ಆಗಿರುತ್ತೆ. ಇನ್ನು ಪ್ರತಿ ದಿನಗಳಲ್ಲೂ ವಿಶೇಷ ಪೂಜೆಗಳು ಅದೆಲ್ಲ ನಡೆಯುತ್ತೆ. ನವರಾತ್ರಿ ದಿನ ಹತ್ತು ದಿನಗಳ ಕಾಲ ವಿಶೇಷ ಅಲಂಕಾರಗಳಿರುತ್ತೆ. ಇವತ್ತು ಬಾ ಈ ವರ್ಷ ಭಾನುವಾರ, ಅಂದರೆ ನಾಳೆ ಎಲ್ಲ ನಾಡಿದ್ದು ಅಮ್ಮನವರ ಪಲ್ಲಕ್ಕಿ ಉತ್ಸವ ಇದೆ.